ಅವನವ್ನು ಕುರಿಯಾಕ ಹೋಗ್ಬೇಕೈತೆ. ಹುಡ್ರು ಎಲ್ಲಿ ಹೋಗ್ಯಾವನ? ಹೊಸ ವರ್ಷ ಇದ್ದಕ್ಕೆ ಅವಳು ಕಟಿಂಗ್ ಹೊಡಿಸಿದಕ್ಕೆ ಅವನ ಗೆಚ್ಚಾಗೈತೆ ಅವನವನ. ಕುರಿಯಾಗ ಇಲ್ಲೇ ಬರ್ತೀವಿ ಇದು ಊರು ಮುಂದೆ ಒಟ್ಟ ಬರೋಲ್ಲ ಹುಡ್ರು ಅಂತೀನಿ. ಅವನು ಇಲ್ಲೇ ಬರ್ತೀವಿ ಅಂದಾರ, ಒಟ್ಟ ಕಾಣವಲ್ರ ಕುರಿ ಹಿಡ್ತಿ. ನಾ ಆಗಲೇ ಬಂದೆ, ಅವನವನು ಇನ್ನಾರು ಬರೋವಲ್ಲ. ಕಟಿಂಗ್ ನೋಡಿದ್ರೆ ಗೆಚ್ ಮಾಡಿಸಿ ಬಂದಿನ ಬಿಡ, ಅಡ್ಡಿಲ್ಲ. ಅವನವನು ಹುಡ್ರ ಕಾಣವಲ್ಲ ಬಾ. ಎಲ್ಲಿದಾವ ಎಲ್ಲಿಲ್ಲ ಹೋದಂತ್ರ ಹೊಕ್ಕಿನಿ ಈಗ ದಾರಿ ಹಿಡ್ದು ನೋಡೋಣ. ಇವನ ಎತ್ತಿ ಎಲ್ಲಿ ಕಾಣವಲ್ಲ ಹುಡ್ರ. ರಾಮಪ್ಪನ ಬಂದಾಗ ಆದ್ನಲ್ಲ ಇವನು ಎತ್ತಿ ಇಲ್ಲೇ ಏ ಬಂದ್ರೆ ಬರ್ತಾಳೆ, ಇಲ್ಲೇ ಬರ್ಲಿ ಇವನಿ ಕೇಳೋಣ.
ಏನು ದುರ್ಗ ಕಟ್ಟಿಂಗ್ ಭಾರಿ ಮಾಡಿ ಭಾರಿ ಬಿಡಪ್ಪ. ಕಟ್ಟಿಂಗ್ ಎಲ್ಲಿ ಮಾಡ್ಸಿ ಬಂದು? ಇಲ್ಕಲಕ್ಕೆ ಹೋಯ್ದಾನೆ ಏನಾಗ ಓದ್ಯಾರಕ್ಕೆ ಹೋದೆ?
ಇಲ್ಲ, ಇಲ್ಲೇ ಹೋಯ್ತೀರಕ್ಕೆ ಹೋಯ್ದೆ.
ಭಾರಿ ಮಾಡ್ಯಾನ ಬಿಡಪ್ಪ ಕಟ್ಟಿಂಗ್ ನಾತ. ಹ್ಞೂ ಹ್ಞೂ ಎಲ್ಲಿಗೆ ಹೊಂಟಿದ್ದೆ?
ಕುರಿಯಕ್ಕೆ ಹೊಂಟೇನು ಕುರಿಯಕ್ಕೆ.
ಹೋಗ್ ಕುಡಿ ಮುಂಜಾನೆ ಮರಿ, ಮುಂಜಾನೆ ಹತ್ತು ಗಂಟೆಗೆ ಬಂದೇನು ಬುತ್ತಿ ತೊಗೊಂಡು ಹೋಗಾಕ.
ಓಯ್,
ಇನ್ನೂ ಕಾಣವಲ್ಲ ಕುರಿ ಎಲ್ಲ ತಿರ್ಗಾಡಿ ಬಂದು ಎತ್ತ ಆಗ ಆರು ಕುಡಿ ಇಲ್ಲ ಅಲ್ಲಿ ಆಳದಂಡೆಗ.
ಎಲ್ಲಿ ಎಲ್ಲಿ ಇದೇನು ವೃತ್ತಿ ಏನೇನು ಹಿಡ್ಕೊಂಬಿಟ್ಟಿಯಲ್ಲ.
ಏ ಇಲ್ಲ ಮರಿ, ರಾತ್ರಿ ಸಾರು ಇಲ್ಲಾರಕ ನಿಂಬೆಹಣ್ಣು ತಮ್ಮ ನಿಂತ್ಕೊಂಡ್ ಸಾರು ಉಂಡಿವ ಮರೆ.
ಓ ಇವ್ರಿ ಐತಿ ಆದ್ರೆ ವೃತ್ತಿ ಪತ್ತಿ ತೊಗೊಂಡು ಹೊಂಟ್ಯಾಳ ಈಗ.
ಹಾ ವೃತ್ತಿ ಒಂದ್ ಮೂರು ಟಮಾಟೆ ಅದಾವ, ಒಯ್ಬೇಕು ಈ ಸದ್ಯ. ಕುರಿಯಾರ ಎಲ್ಲಿದಾವ ನೋಡಿಯಾನ?
ಹೌದಾ? ಕುರಿ ಸಲಾಗ ಹೊಂಟಿ ನಾನು ಈಗ.
ಹೌದನ?
ಹಾಂ.
ಕುರಿ ಇಲ್ಲದಾವ, ಹುಡ್ರ ಎಲ್ಲದಾವ, ಯಾವ ಕಾಣವಲ್ಲ ಎಲ್ಲಿದ ಹುಡ್ರ? ಏ ಹುಡ್ರ ಇಲ್ಲಿ ನೋಡಿ, ಇವ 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 ಕುರಿ ಎಲ್ಲ ನೀವೆಲ್ಲ ಇವನ್ ಹೆಚ್ಚ ಕುಂತಿದ ಏನು?
ಲೇ ಬರ್ಲಿ, ಎಲ್ಲಿ ಕುಂತೀರಿ? ನಾವು ಊರ್ ಮಂದಿ ಎಲ್ಲ ತಿರ್ಗಾಡಿ ಬಂದ್ವಿ.
ಹಾ ಇವನ್ ಹೆಚ್ಚ ನಿಮ್ಮ ಸಂಬಂಧ ಊರ್ ಮಂದಿ ಇರ್ತ ಊರೆಲ್ಲ ಮೇಡಮ್ ಅಲ್ಲೆಲ್ಲ ತಿರುಗಾಡಿ ಹೊಡೆದ್ರ ತಿರುಗಾಡಿ ಒಳ್ಳೆ ಆರು ಗಂಟೆಗೆ ಬಂದೆ ಚಾಕ್ರಿ ಅಂತ ಬಂದು ದುರ್ಗ ಮತ್ತೆ ಇವ್ನ ಕರ್ಕೊಂಬಂದು ನಾ ಇತ್ತಾಗ.
ಹ್ಞೂ.
ಅಲ್ಲೋ ಮತ್ತೆ ಎಷ್ಟೈತೆ ನೀ ಬರೋದ? ಅಮ್ರಪ್ಪ ಮುತ್ತೆ ಅನ್ನೋದು ಹೊಟ್ಟೆ ಎಷ್ಟೈತೆ ಅಂತ ಕುಂತಾನ ಇಲ್ಲಿ.
ಎಲ್ಲಿ ಹೋಯ್ನೀಗವ?
ನೀರು ಏನಾತ?
ಆಗ ಇವ್ರು ಹೇಳ್ತಾರೆ ತಗ ಬುತ್ತಿ ತಗ.
ಇದೇನ್ ಕೈಯಂದ?
ಏ ನಿನ್ ರಾತ್ರಿ ಉಪ್ಪಿಲ್ಲಾರಕ ಕೊಡಿ ಟಮಾಟೆ ಹಣ್ಣು ಇದು ಉಪ್ಪಿಲ್ಲಾರಕ ಇದು ಮಾಡ್ಕೊಂಡ್ ತಿಂದು ಬಿಟ್ಟಿವಿ ಹೋಗಿ ಲಿಂಬೆಹಣ್ಣು ಹಾಕ್ಯಂಡ್ ತಿಂದಿ.
ನಿಂಬೆ ನಿಂಬೆಹಣ್ಣು ಹಾಕ್ಯಂಡ್ ತಿಂದಾರಂತ್ಲೇ ಅವ್ರು.
ಹೌದಾ?
ಅದಕ್ಕೆ ಟಮಾಟೆ ಹಣ್ಣು ಉಪ್ಪು ತಗೊಂಡಿನಿ ಸಾರಿಗೆ.
ಅಯ್ಯೋ ಮಾಮ, ನೀ ಏನು ಮರ್ಯ ಹೊಸ ವರ್ಷ ಐತೆ ಅಂತ ಕಟ್ಟಿಂಗ್ ಯಾವ ಮನೆ ಮಾಡಿಸ್ಬಿಟ್ಟೆ? ಬಾ ಬಾ ಬಾ.
ನೋಡ್ಲೆ ಕೊಡಿ ಯಾವ ಕಟಿಂಗ್ ಮಾಡ್ಸ್ಯಾನ ಏನು?
ಬೇಸ ಐತಿಲ್ಲ ಕಟಿಂಗ್?
ಅಯ್ಯ, ಎಲ್ಲ ಕಟ್ಟು ಪಟ್ಟು ಹೊಡಿಸ್ಯಂಗ್ ಕಟ್ಟಿ ಮ್ಯಾಲ ಇದ್ರ ಕೋಳಿ ಜುಟ್ಟ ಬಿಟ್ಟಂಗ ಬಿಟ್ಬಿಟ್ಟಿ ಬಿಡಪ್ಪ. ಆದ್ರೆ ನೀನ
ಹಾ
ಕಟಿಂಗ್ ಅಂತ ಬೇಸ್ ಮಾಡ್ಸ್ಕೊಂಡ್ ಬಂದ್ವಿ. ನೀವು ಒಟ್ಟ ಸಿಗ್ಲಿಲ್ಲಪ್ಪ ಅಲ್ಲಿ ಊರ್ ಮಂದಿ ಹೋಗಿದ್ವಿ. ಒಟ್ಟ ಊರ್ ಮಂದಿ ಬರ್ತಾನ ಅಂದ್ರಿ ಅಲ್ಲಿ.
ಮತ್ತ ಹಂಗ ಬಂದವು ಕುರಿ ಹಾಕ ಹಿಂಗ ಬಂದ್ಬಿಟ್ಟಿವಿ.
ಹೌದಾ?
ಮಲ್ಲೇಶ ಅಣ್ಣ ಮತ್ತೆ ಇಲ್ಲ ಕ್ಯಾನ್ ಇಲ್ಲ ಐತಿ, ಹೆಂಗಾನ ಇಲ್ಲ ನಾವ.
ಹ್ಮ್. ಅವ ಅಲ್ಲಿ ತಳ ಕುರಿ ಅಂತ ಅವ ಹೋಗ್ಯಾನ ಅಲ್ಲಿ.
ಹೆಂಕಣ್ಣ ಇಲ್ಲಿ?
ಆ ಇವ್ರ ಹೊಲ್ದಾಗಿಲ್ದಕ್ ಬಂದು ಬಿಟ್ರು ನೋಡಿ ಎಲ್ಲಾರು ಬೇಸಕ್ ನಮ್ಮನ್ನ.
ಹ್ಮ್, ನೀವು ಜಲ್ದಿ ಬರ್ರಿ ನಾಳೆಗಿದ್ರ.
ನಾತ.
ನಾ ದಿನ ಹೋಗಿ ನನಗೆ ದಿನ ಹೋಗಿ ಬಾಂಡ್ಲಿ ಹೊಡ್ಸ್ಕೊಂಡ್ ಬರ್ಲಿ ಹಂಗೆ ದಿನ ಹೋಗಿ.
ಮುತ್ಯಾಗ ಹೇಳಿನ ಬುತ್ತಿ ತೊಂಬರಕ್ಕ, ನಿಂಗಲ್ಲ. ನೀ ಏನ್ ಕೋಳಿ ಜುಟ್ಲ ಬುಟ್ಟಂಗ್ ಬುಟ್ಟಂಗ್ ಮಾಂಬುಟ್ಟಿ.
ಏ ಮತ್ ಜಾ
ಏನು ಜೂಟ್ಲ ಅಂದೆ ಸುತ್ತಲ ತೆಗ್ಸೀನಿ, ಇಲ್ಲಿ ಮ್ಯಾಲೆ ಒಂದಿಸ್ ಬಿಟ್ರ ಅಷ್ಟ.
ಮತ್ತ ಅದಕ್ಕ ಕೋಳಿ ಜುಟ್ಲ ಅಂತಾರ.
ಹಾಂ.
ಏ ಕೊಳೆ ಜುಟ್ಲಾರ ಯಾ ಜುಟ್ಲಾರ ತಮ್ಲೆ.
ಅಯ್ಯೋ ಯಪ್ಪ, ನೀ ನೀರು ಕೊಡುವ ಮರೆ, ನೀರು ನಾವು ಅಲ್ಲಿ ಬರೋ ಒತ್ತೈತೆ.
ನೀರ್ ನೀರ್ ತಂಬರೋ ಮರಿಯಪ್ಪ. ತಮ್ ತಮ್ಮ ನೀರ್ ನಿಮ್ಮ ನಿಮ್ಮ.
ನೀರು ತಂಬ,
ಏಯ್ ನಡ್ರೆ, ಯಾವ ತುಣಿ ಹುಚ್ಚು ಕುಡ್ತೀರಿ?
ಏ ತಂಬರೋ ಮರಿ, ನೀರ್ ಅಡಿಕೆ ಐತೆ.
ನೀರು
ಏ.
ತಮ್ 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 ಏ ನೀರ್ ತಂಬರಪ್ಪ.
ತಮ್ಮ, ನೀರು ತಂಬ, ತಂಬ ನೀರು ತಂಬ ಮರೆ. ನೀ ಇವ ನೀರು ಕೊಡಕ್ಕೆ ಎಟ್ಟತ್ ನೋಡೋ, ಕೊಡಿ ಎಷ್ಟು ಇದು ಮಾಡ್ತಾನೆ ನೀರು ಎಷ್ಟು ಅದಕ್ಕೆ ಬೇಸ ತಾಳೋ ಮರೆ ಹುಡುಗ.
ಕೈ ಬಿಡ ಆ ಕಡೆ. ಹಾ. ಏ ಇವನ ಕೋಳಿ ಯಾವ್ದೋ.
ನಿನಗೆ ಹೊಟ್ಟೆ ಹಸ್ದೈತೆ ಹಾಗಾರ? ಹಾಂ,
ಮತ್ತೆ ಇಷ್ಟು ಹೊತ್ತ ಬಂದನ ಮುತ್ಯ ಊಟ ಇಲ್ಲ ಆತಗ.
ಏ ನಾ ಏನ್ ಮಾಡಿಂದ ಜಾಳಕ ಜಪಾತಿರಿಲ್ಲ ನನಗ. ಹಾ. ಏ ನೀವ್ ಯಾವ್ದು ನಡ್ರಿ ಆ ಕಡೆ. ಇಲ್ಲ ನೋಡಿ ಇವ ಇವ ನೋಡಿ ಈ ಬೇರೆ ಎಲ್ಲಿ ಬಿಟ್ಟಾನೆ ಇಲ್ಲ.
ಹೊಟ್ಟೆ
ಕರ್ರಪ್ಪ ಯಪ್ಪ ಅನ್ಬಾಕ್ ಹೋಗ್ಬಿಟ್ರಲ್ಲ. ಊಟ ಮಾಡ್ರಿ, ಊಟ ಮಾಡ್ರಿ, ನೀರ್ ಕುಡಿತೀವಿ. ಏ ಇವ್ರೇ ಐತಿ, ನೀವೇ ಆದಿರಿ, ನಿಮ್ಮನ್ನ ಹುಡ್ಕ್ಯಾಡೋದಲ್ಲೇ ಅಂತ. ಏ ಏ ಹನುಮಲೇ ಕುರಿ ಹೊಂಟು ಹೋಗಲ್ಲೇ ಹೋಗ ಡೋಳ ಬಾರ್ಸಂತೆ ಇವನ. ಏ ನಿನಗೆ ಕುರಿ ಗಿರಿ ಹೊಲ್ದಾಗ ಬಿಟ್ರಿ. ಹೊಸ ವರ್ಷ ರೀಲ್ಸ್, ಹೊಸ ವರ್ಷ ವಿಡಿಯೋ ಮಾಡ್ಕೊಂಡ್ ಕುಂದ್ರಕ್ ಹೋಗ್ಬೇಡ್ರಿ ನೀವು ಇವತ್ತು ನೋಡು.
ಇಲ್ಲ ಅಳ್ಳಿಯಪ್ಪ, ರೀಲ್ಸ್ ಯಾಕೆ ಮಾಡೋಣ ಯಾಕೆ?
ಏ ಅಟ್ಟೆ ಕೊಕ್ಕೆ ನಾನು ನೋಡ್ಕೊಂತೀರಿ ಮಲ್ಲಣ್ಣ, ಕುರಿ ನೋಡ್ಕೊಂತೀರಿ ಹೆಂಗ್ ಕೈಲಿಗೆ ನೋಡ್ರಿ. ಅಮರಪುರ ಬಂದು ಬಿಟ್ಟು ಕೊಡ್ರಿ.
ಹೋಗ್ ಹೋಗ್ ಹೋಗು, ನಾ ಯಾಕೆ ರೀಲ್ಸ್ ಮಾಡೋಣ ಹೋಗ್ಲಿಯಪ್ಪ.
ನೀರು ಏನ ಅಂಬ್ರೆ ಏನ ಬರ. ಆ ಬನ್ನ ಬುತ್ತಿ ತಂದ್ ಕೊಟ್ಟ ಆಗಲ್ಲಿ ಹೋಗಿ ನೀ ಎಟ್ಟತ್ತು ಹೋಗಿದ್ದೆ ನೀರು.
ಹನುಮ ನಮ್ಮ ಕನ್ಯಾ ಬುತ್ತಿ ತಂದ ಅಲ್ಲೇ. ಎಷ್ಟಾತು? ಒಂದು ಅರ್ಧ ತಾಸು ಆತನ ಹೋಗಿ ನೀರು ತರಾಕ.
ಮತ್ತ ಅವಾಗ ಹೋಗಿದಪ್ಪ, ಈಗ ಬಂದಿ ಬರದ.
ತಮ್ಮ ಬುತ್ತಿಯಲ್ಲಿ ದ್ವಾಟಿ ಆತತ್ ನನಗೆ.
ಅಲ್ಲಿ ಮಳಪ್ಪಣ ತಾಕೈತಿ, ನೀರ್ ಕೊಡ.
ಹ್ಞೂ, ತಗ ಕುಡಿ.
ಯಾಕೆ ನೀರ್ ಅರ್ಧ ತಿನ್ಕೊಂಬಂದಿ ಅಲ್ಲ?
ಅದು ವಾರ್ತಿ ನಾಯಿ ಬಿದ್ದು ಹೊಲ್ಸು ಮಾಡ್ತಿ ತುಂಬ್ಕೊನಾಗತ್ತಿದ್ದೆ, ಅದಕ್ಕೆ ಅರ್ಧ ಆಟ ತುಂಬ್ಕೊಂಬಂದು ನಾನು.
ಆತ ಉಣ್ಣೋಗ.
ಹ್ಞೂ, ತಿನ್ನುವಾಗ.
हर साल आता है हर साल जाता है, कि हर साल आता है हर साल जाता है, मगर इस साल आपको वो सब मिले जो आपका दिल चाहता है। Happy new year.